ಹಾಯ್ ಹೆಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ಒಂದು ಟಿಪ್ಸ್, ಪ್ರತಿಯೊಬ್ಬರಿಗೂ ಬೇಕಾಗಿರೋಂಥ ಟಿಪ್ಸು. ಯಾರ ಮನೆಗೆ ಬೇಕಾಗಿಲ್ಲ ಹೇಳಿ poraka? ಪ್ರತಿಯೊಬ್ಬರ ಮನೆ ಕ್ಲೀನ್ ಮಾಡೋಕ್ಕೆ poraka ಉಪಯೋಗಿಸಿ ಉಪಯೋಗಿಸ್ತಾರೆ. ನೋಡಿ, ನಾವು ನಾವು ಮೊದಲನೇ ಸಲ ತಂದ ತಕ್ಷಣ ಉಪಯೋಗಿಸಿದಾಗ ಈ ಥರ ಎಷ್ಟು ಗಲೀಜು ಬರುತ್ತಲ್ಲ, ಅದನ್ನು ಹೇಗೆ ಅವಾಯ್ಡ್ ಮಾಡ್ಬೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಈ ಥರ porakaನ ತಂದ ತಕ್ಷಣ ಅದನ್ನು ಕವರ್ ಕಟ್ ಮಾಡೋಕ್ಕೆ ಮುಂಚೆ ಈ ಥರ ಚೆನ್ನಾಗಿ ರಬ್ ಮಾಡಬೇಕು. ನೋಡಿ, ಕೆಳಗಡೆ ಇಟ್ಟು ಹಾಗೂ ಕೈಯಲ್ಲಿ ನಿಮ್ಗೆ ಹೇಗೆ ಅನುಕೂಲನೋ ಆ ಥರ ರಬ್ ಮಾಡಿದಾಗ ಆ ಕುಸ್ರೆ ಅಂತಾರಲ್ಲ, ಅಂದರೆ ಏನದು ಚೆಲ್ಲಿರೋದು ತೋರಿಸಿದ್ನಲ್ಲ ಡಸ್ಟು, ಅದೆಲ್ಲ ನಿಮಗೆ ಕವರಲ್ಲಿ ಅಕ್ಯುಮುಲೇಟ್ ಆಗುತ್ತೆ. ಅದನ್ನು ಸೀದಾ ಡಸ್ಟ್ಬಿನ್ಗೆ ಹಾಕ್ಬೋದು. ನೋಡಿ, ಮತ್ತೊಂದು ವಿಧಾನ ಯಾವ ಥರ ಅಂದರೆ, ನಾನು ಈ ಥರ ಮಾಡ್ತೀನಿ, ಕೆಲವರು ಇದನ್ನು ಇಷ್ಟಪಡಲ್ಲ, ಬಟ್ ನನಗೇನೋ ತುಂಬ ಕನ್ಫ್ ಕಂಫರ್ಟ್ ಅನಿಸ್ತು. ಈ ಥರ ನೀರಲ್ಲಿ ಸ್ವಲ್ಪ ತಣ್ಣಗಿರೋ ನೀರಲ್ಲಿ ಒಂದು ಎರಡು ನಿಮಿಷ ಇಟ್ಟು ನಂತರ ಬಿಸಿಲಿಗೆ ಹಾಕಿ ಮಾಡೋದು. ನೋಡಿ, ಮೂರನೇ ವಿಧಾನ ಏನು ಅಂತ ತೋರಿಸ್ಕೊಡ್ತೀನಿ. ಇದು ಸಾಮಾನ್ಯ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ನಾವು ಹೇಗೆ ಕೂದಲು ತಲೆ ಬಾಚ್ಕೊಳ್ತೀವಿ ಅದೇ ಥರ ಕೂಂಬಲ್ಲಿ, ಅಂದರೆ ದೊಡ್ಡ ಹಲ್ಲು, ಅದರಲ್ಲಿ ಈ ಥರ ನಿಧಾನವಾಗಿ ಮೇಲಿಂದ ಕೆಳಗವರೆಗೂ ಕೂಂಬ್ ಮಾಡಿದಾಗ ಏನಾಗುತ್ತೆ, ಏನೇ ಒಂದಾದರೂ ಪಿಸರೆ ಅಂದರೆ ಏನು ಬೇ ಸ ಗಲೀಜು ಬರ್ತದೆ ನೋಡಿ, ಕಾಣಿಸ್ತಿರ್ಬೋದು, ಅದೆಲ್ಲ ಕ್ಲೀನಾಗಿ ಉದುರೋಗುತ್ತೆ. ಮತ್ತೊಂದು ನೋಡಿ, ಈ ಥರ ಬಟ್ಟೆ ಉಜ್ಜೋ ಬ್ರಷಲ್ಲೂ ನೀವು ಆರಾಮ್ಸೆ ವಾಶ್ ಮಾಡ್ಬೋದು. ಬರೀ ನಾವು ಉಪಯೋಗಿಸೋದು ಹೇಗೆ ಅಂತ ಅಲ್ಲ, ನಾವು ಹೇಗೆ ಅದನ್ನು ಕಾಪಾಡ್ಕೋಬೇಕು. ನೋಡಿ, ಈ ಥರ ಮೂಲೆಯಲ್ಲಿ ನಿಲ್ಲಿಸಿದಾಗ ಅದು ಬೇಗ ಬೆಂಡಾಗತ್ತೆ. ಸೊ ಆ ಥರ ಮಾಡದೆ ನೋಡಿ, ಈ ಥರ ಹ್ಯಾಂಗ್ ಮಾಡಿದ್ರೆ ಮತ್ತಷ್ಟು ಒಂದು ಆರು ತಿಂಗಳಾದರೂ ಬರುತ್ತೆ ನಿಮಗೇನೋ. poraka ತಂದುಬಿಡ್ತೀವಿ, porakaನ ಯಾವ ದಿನ ತರಬೇಕು, ಅದನ್ನು ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದು ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೇನೆ, I description ಲಿಂಕಲ್ಲಿ ಹಾಕಿದ್ದೇನೆ, ಖಂಡಿತ ಅದನ್ನು ನೋಡಿ. ಹೇಗೆ ಅನ್ನಿಸ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ಇನ್ಫಾರ್ಮೇಟಿವ್ ಅಂದರೆ ಶೇರ್ ಮಾಡಿ. Thank you for watching. ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್.